Hi all, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಸೂಪರ್ ಆಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡತ್ತೇನೆ. ಏನಿಲ್ಲ, ಇವತ್ತು ಸ್ವಲ್ಪ ನಮ್ಮ ವೀಕೆಂಡ್ಗೆ ಅಂತೇಳಿ ಹೊರಗಡೆ ಹೋಗಿದ್ವಿ. ಸೊ ಏನೇನಿತ್ತು, ಏನೆಲ್ಲ ನೋಡ್ಕೊಂಡು ಬಂದ್ವಿ ಅಂತೇಳಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೇನೆ. ಬರ್ರಿ ನೋಡೋಣಂತ. ಟೈಮ್ ಬಂದು ಇವಾಗ ಹತ್ತತ್ರ ಏಳು ಗಂಟೆ ಆಗಕ್ಕೆ ಬಂದೈತೆ ನೋಡ್ರಿ. ಚಳಿಗಾಲ ಸ್ಟಾರ್ಟ್ ಆದಾಗಿಂದಂತೂ ಫುಲ್ ಬೇಗನ ಕತ್ಲಾಗಿ ಬಿಡಾಕತ್ತದ. ಮುಂಚೆ ನನ್ನ ಯೂಟ್ಯೂಬ್ ಸ್ಟಾರ್ಟ್ ಮಾಡಿದಾಗ ಹೊರಗಡೆದು ಜಾಸ್ತಿ ತಿರುಗಾಡ್ತಿದ್ವಿ, Vlog ಅದು ಮಾಡ್ತಿದ್ದೆ. ಸೊ ಇತ್ತೀಚೆಗೆ ಅಂತೂ ಕಡಿಮೆ ಆಗಿಬಿಟ್ಟೈತಿ. ಈಗ ನಮ್ಮ ಚಿನ್ನೊಂದು ಹಾಲಿಡೇ ಐತೆ ನೋಡ್ರಿ, ಹಾಗಾಗಿ ಸಾಯಂಕಾಲ ಟೈಮ್ದಾಗ ಬಂದ್ವಿ. ಸಾಯಂಕಾಲ ಅಂದರೂ ಕತ್ಲಾಗ್ಬಿಟ್ಟೈತೆ ನೋಡ್ರಿ. ಸೊ ನಾವು ಬಂದಿರೋದು South India Vinayaka amusement park ಅಂತ ಹೇಳಿ. ಸೊ ಭಾಳ ಜನ ಹೋಗಾಕತ್ತಿದ್ರ, ಮತ್ತು ಮನೆಗೆ ಬಂದು ಪ್ಯಾಂಪ್ಲೆಟ್ಸು ಕೊಟ್ಟು ಹೋಗಿದ್ರು, ಹಾಗಾಗಿ ಬಂದೇವಿ. ಇಲ್ಲಿ ನೋಡ್ಬೋದ ಲೈಟ್ ಕಂಬಕ್ಕೆ ಫುಲ್ಲು ಹುಳುಗಳು ನೋಡ್ರಿ. ನಮ್ಮ ಹಸ್ಬೆಂಡ್ ಅವರು ಈಗ ಟಿಕೆಟ್ ತೊಗೊಂಡ್ ಬರ್ತೇನೆ ಅಂತೇಳಿ ಹೋಗಿದಾರ. ಏನಂದ್ರೆ ಐವತ್ತು ರೂಪಾಯಿ ನೋಡ್ರಿ ಎಲ್ಲರಿಗೂ, ಸಣ್ಣ ಹುಡುಗರಾಗ್ಲಿ ದೊಡ್ಡವರಾಗ್ಲಿ ಎಲ್ಲರಿಗೂ ಐವತ್ತು ಐವತ್ತು ರೂಪಾಯಿ. ಸೊ ಟೋಟಲ್ ನಾಲ್ಕು ಜನ ಬಂದಿದ್ವಿ ನಾವು, ಟೂ ಹಂಡ್ರೆಡ್ ಕೊಟ್ವಿ. ಬರ್ರಿ, ಈಗ ಮಳೆ ಕೂಡ ಬರಾಕತ್ತಿತ್ತ, ಸೊ ಒಳಗೆ ಹೋಗೋಣಂತ. ಇಲ್ಲಿ ನೋಡ್ಬೋದು ಆಲ್ರೆಡಿ ಎಲ್ಲರೂ ಹೊಂಟಿದಾರ. ಬರೀ ಕ್ಯೂರಿಯಾಸಿಟಿ ಐತಿ ಏನೇನೈತೆ ಅಂತ ಹೇಳಿ. ಟಿಕೆಟ್ ನಮ್ಮ ಚಿನ್ನು ಕೊಟ್ಟು ತೋರ್ಸಾಕತ್ತಾನ. ಸೊ ಬರೀ ಇಲ್ಲಿಂದನ ಲೈಟಿಂಗ್ ಎಲ್ಲ ನೋಡಿದ್ರೆ ಒಳಗೆ ಏನೈತಿನೋ ಅನ್ನೋ ಒಂದು ಕ್ಯೂರಿಯಾಸಿಟಿ. ಸೊ ಬಂದ ತಕ್ಷಣ ನಾವು ಫಸ್ಟಿಗೆ ಎಂಟರ್ ಆಗೋದಿಲ್ಲಿ ಅಕ್ವೇರಿಯಂ ಇದ್ರೊಳಗೆ ಬಂದೀವಿ ನೋಡ್ರಿ. ಸೊ ಎರಡು ಸೈಡನು ಇಲ್ಲಿ ನೋಡ್ಬೋದು ಏನೇನು ಇರ್ತದ ಅಂತೇಳಿ. ಸೊ ಬರ್ರಿ ಒಂದೊಂದೇ ಒಂದೊಂದೇ ನೋಡ್ಕೊಂಡು ಹೋಗೋಣಂತ. ಎಷ್ಟು ಚೆನ್ನಾಗಿ ಕಾಣಕತ್ತದ ನೋಡ್ರಿ, ಮಸ್ತ್ ಬ್ಯೂಟಿಫುಲ್ ಅಂತಾನೆ ಹೇಳ್ಬೋದು. ಅದ್ರಾಗೂ ಲೈಟಿಂಗ್ ಅದೆಲ್ಲ ಇತ್ತ. ನಮ್ಮ ಚಿನ್ನು ನಾನು ಮುಂದ್ಗಡೆ ಹೊಂಟಿದ್ವಿ. ಇಲ್ಲಿ ನೋಡ್ಬೋದ, ನಮ್ಮ ಚಿನ್ನುಗ್ ತೋರ್ಸ್ಕೊಂಡು ಹೊಂಟಿದ್ನಿ ನಾನು. ಯಾವ ಸೈಡ್ ನೋಡಿದ್ರು ಫಿಶ್ ನೋಡ್ರಿ, ಬಟ್ ಫಿಶ್ಗಳ ಹೆಸರು ಗೊತ್ತಿಲ್ಲ. ಇಲ್ಲಿ ನೋಡ್ಬೋದ ಕಲರ್ ಕಲರ್ ಫಿಶ್, ಆರೆಂಜ್ ಅದಾವ, ಎಲ್ಲಾ ತರ ಕಲರ್ನು ಅದಾವ. ಮತ್ತೆ ವಾಟರ್ ಅಂತೂ ನೋಡ್ಬೋದ ಹೆಂಗ್ ಕಾಣತಾವ ವಾಟರ್ ಒಳಗ. ಸೊ ಸಣ್ಣ ಸಣ್ಣ ಚಿಟಿಮ್ಯಾದಿಂದ ಹಿಡ್ಕೊಂಡು ಫುಲ್ ದೊಡ್ಡ ದೊಡ್ಡ ಎಲ್ಲ ಇದ್ವು. ಸೊ ಬರ್ರಿ ಒಂದೊಂದೇ ಒಂದೊಂದೇ ತೋರಿಸ್ತೇನಂತ. ನಮ್ಮ ಚಿನ್ನಗೂನು ಖುಷಿ ಆಗತ್ತಿತ್ತು, ನನಗೂ ಕೂಡ ಖುಷಿ. ಯಾಕಂದ್ರೆ ಫಸ್ಟ್ ಟೈಮ್ ಈ ತರ ಅಕ್ವೇರಿಯಂ ಇದನ್ನ ನೋಡಕ್ ಬಂದಿದ್ದೀವಿ ನಾವು. ಎಲ್ಲಾ ತರ different different types of fishes ಅದಾವ ಇದ್ರೊಳಗ. ಸೊ ಇಲ್ಲಿ ನೋಡ್ಬೋದ ಬ್ಲ್ಯಾಕ್ ಕಲರ್ ಮತ್ತು ಯೆಲ್ಲೋ, ಗೋಲ್ಡನ್, ವೈಟ್ ಎಲ್ಲ ಮಿಕ್ಸ್ ಮಿಕ್ಸ್. ಸೊ ಚೆನ್ನಾಗ್ ಅನ್ಸತ್ತವ. ಈ ತರ ನೋಡಾಕ ಅವಾಗ ಅವಾಗ ಬರ್ತಾ ಇರ್ಬೇಕು ನೋಡ್ರಿ. ಏನಾದ್ರು ಶೋದು ಬಂದಿರ್ತದಲ್ಲ, ಸೊ ನೋಡಿದ್ರ ಖುಷಿ ಆಗ್ತದ. ಮಕ್ಳಿದ್ರಂತೂ ಇನ್ನು ಸಿಕ್ಕಾಪಟ್ಟೆ ಖುಷಿ ಪಡ್ತಾರ. ಹ್ಮ್ ನಮಗೂ ಕೂಡ ಮಕ್ಕಳ ಜೊತೆ ನಾವು ಕೂಡ <laughs> ಮಕ್ಕಳಾಗಿ ಎಂಜಾಯ್ ಮಾಡ್ಬೇಕಷ್ಟೇ. ಸೊ ಈ ಕಡೆ ಬಂದ್ರೆ ಇಲ್ಲಿ ಅನಿಮಲ್ಸ್ ಎಲ್ಲ ಇವನ್ ಇಟ್ಟಾರ.
ಇಲ್ಲ ನೋಡ್ತೀನಿ, ಅಪ್ಪು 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 ಕಡೆ ಹೋಗಲ್ಲ, ಅಲ್ಲಿ ಹೋಗ, ಅಪ್ಪನ ಕಡೆ ಹೋಗ. ಒಂದ್ ಫೋಟೋ ತೆಗಿತಿಲ್ಲ.
ಉಯ್ ಉಯ್ ಉಯ್.
ಚಿನ್ನ ಇಲ್ಲಿ ನಿಲ್ಬಾ, ಚಿನ್ನಿ ಇಲ್ಲಿ ನಿಲ್ಬಾ. ನಡು ನಡು ಸೆಂಟರ್ ಒಳಗ್ ನಿಲ್ಲ. ಗಪ್.
ಇಲ್ಲಿ ಅಂತೂ ಅನಿಮಲ್ಸ್ ನೋಡ್ರ ರಿಯಲಿಸ್ಟಿಕ್ ಅನ್ಸತ್ತಾವ ನೋಡ್ರಿ. ಒಂಥರ ತ್ರೀ ಡಿ ಏನ ಫೋರ್ ಡಿ ಅಂತಾರ ನೋಡ್ರಿ.
ಏ ಇಲ್ಲಿ ತಗೋ ಬಾ ಚಿನ್ನ.
ಕ್ರೊಕೊಡೈಲ್ ಕ್ರೊಕೊಡೈಲ್ ಗೊತ್ತಾ? ಇಲ್ಲ ನೀನು ತೋರ್ಸ ಏನು ಈ ತರ ಮುಖ ಕ್ರೊಕೊಡೈಲ್ ಗತೆ ಐತ್ ನೋಡಿ, ಕ್ರೊಕೊಡೈಲ್.
ಓ ಯಾ ಇಲ್ಲಿ ನೋಡ್ತಿಕೋ,
ಮಹಾನ್ ಭಗತಿ
ಎಷ್ಟ್ ದೊಡ್ಡದೈತ್ ನೋಡ್ದ.
ನಾನು ಹೊಡ್ತೀನಲ್ಲ, ನಾನು ಹೊಡ್ತೀನ. ಇಲ್ಲ ಇಲ್ಲ, ಅಲ್ಲಿ ನೋಡಿ, ಅದ್ರೊಳಗ. ಅಯ್ಯೋ, ಮೂರು ಮೂರು ಇದಾವಲ್ಲ, ನಾಲ್ಕು ನಾಲ್ಕ ನಾಲ್ಕು ನಾನು ಇಲ್ಲೂ ಐತೆ.
ಹಾ ಇಲ್ಲಿ ಅದ ನೋಡ್ದ. ಮಳಿ ಬರಾತತಿ. ಅಯ್ಯ ಇಲ್ಲೆಲ್ಲ ನೀರ ಇದ.
ಈ ಕಡೆ ಎಲ್ಲ ಸ್ಟೇಷನರಿ ಐಟಮ್ಸ್ ಅದೆಲ್ಲ ಬಂದಾವ ನೋಡ್ರಿ. ಸೊ ಬರ್ರಿ, ಏನಾದ್ರು ಕಡಿಮೆ ಪ್ರೈಸ್ ಒಳಗಿದ್ರೆ ನೋಡೋಣಂತ, ಚೂಸ್ ಮಾಡಿ ತಗೊಳ್ಳೋಣಂತ. ಇನ್ಸ್ಟಾಗ್ರಾಮ್ ಒಳಗ ಫುಲ್ ವೈರಲ್ ಮಾಡಕತ್ತಿದ್ರ ವಿಡಿಯೋ ಶೂಟ್ ಮಾಡಿ ಮಾಡಿ. ಸೊ ಅದಕ್ಕೆ ನಾವು ಬಂದ್ವಿ. ಬರ್ರಿ ಏನೇನ್ ಅದಾವ ನೋಡೋಣಂತ. ಮಳೆ ಬೇರೆ ಸಿಕ್ಕಾಪಟ್ಟೆ ಬರಾತೈತಿ.
ಎರಡ್.
ಈ ಕಡೆ ಬಂದ್ರೆ ಇಲ್ಲೆಲ್ಲ ಸಣ್ಣ ಪಾಪುಗಳು ಆಟ ಆಡುವಂತ, ಸಣ್ಣ ಸಣ್ಣ ಮಕ್ಳು ಆಡುವಂತ ಐಟಮ್ಸ್ ಇದ್ವು. ನಮ್ ಚಿನ್ನು ಅಂತೂ ಇಂಥವೆಲ್ಲ ಆಡಂಗೇ ಇಲ್ಲ. ಆ, ಮೊದ್ಲ ಸಣ್ಣವಿದ್ದಾಗ ತೊಗೊಂಬಂದಿದ್ದನ್ನ ಆಡ್ತಿರ್ಕಿಲ್ಲವ, ಎಲ್ಲ ಹಂಗ ಕೂತಾವ. ಸೊ ಆದ್ರೂ ಕೇಳ್ಬೇಕಂತೇಳಿ ಕೇಳಿ ನೋಡಿದ್ರೆ ಎಲ್ಲಾ ಕಾಸ್ಟ್ಲಿನ ಹೇಳಾಕತ್ತಾರ. ನನಗ ನಗು ಬರಾಕತ್ತಿತ್ತ, ಇಷ್ಟು ಕಾಸ್ಟ್ಲಿ ಏನ ಅಂತೇಳಿ. ಮತ್ತ ಅದು ಏನ್ ಹೇಳ್ಕೊಳಂಗೂ ಇರ್ಲಿಲ್ಲ. ಆ, ಎಲ್ಲ ಮಾರ್ಕೆಟ್ ಒಳಗ ಇದಕ್ಕಿಂತ ಕಡಿಮೆ ಬೆಲೆಗೆ ಸಿಗುವಂತವನ ಇದ್ದುವ. ಆ, ಪೆನ್ ಅದು ನೋಡ್ಬೋದ, ಆ, ಅಂಥದ್ದು ಏನ್ ಇರ್ತದ ಗೊತ್ತಿಲ್ಲ, ಹಂಡ್ರೆಡ್ ರುಪೀಸ್ ಅಂತ ನೋಡ್ರಿ.
ಬೇಗ ಹಾ ಏಯ್ ಏ ಗುಮ್ಮ ಆಗೈತ್ ಒಂದ್.
ಏ ಎಲ್ಲೈತದ ಹುಡುಕಿ ಕೊಡು ಮಧ್ಯೆ ಒಂದೊಂದ.
ಅಲ್ಲ ಹೇಳಿಲ್ಲ. ಇದ್ರಾಗ
ಅಮ್ಮನ ಐಟಮ್ ತಗೋಪಿಲ್ಲ.
ಇಷ್ಟೆಲ್ಲ ಇದ ನೋಡಿದ್ಮೇಲೆ ಇಲ್ಲಿ ನಮ್ಗ ಉಪ್ಪಿನಕಾಯಿ ತಗೋಬೇಕ್ ಅನ್ಸಾಕತ್ತಿತ್ ನೋಡ್ರಿ. ಆ ಉಪ್ಪಿನಕಾಯಿನೂ ಕೂಡ ಪ್ರೈಸ್ ಜಾಸ್ತಿನ ಹೇಳಾತಿದ್ರು. ಆದ್ರೂ ಕೂಡ ಅಟ್ಲೀಸ್ಟ್ ತಿನ್ನಾಕಾದ್ರೂ ಆಗ್ತದ ಅಂತೇಳಿ ಆ ಟೇಸ್ಟ್ ಮಾಡಿ ನೋಡಾಕತ್ತಿದ್ವಿ. ವೆರೈಟಿ ವೆರೈಟಿ ಇದ್ದುವ. ಆ ಯಾಕಂದ್ರ ಅಡ್ಗೆ ಒಳಗ ನಮ್ಗ ಉಪ್ಪಿನಕಾಯಿ ಇರ್ಲಿಲ್ಲ ಅಂದ್ರ ನಡೆಯೋದಿಲ್ಲ ನೋಡ್ರಿ. ನನಗ್ ಒಂದ್ ವೇಳೆ ನಡೀತದ, ಬಟ್ ನಮ್ಮ ಹಸ್ಬೆಂಡ್ ಅವ್ರಿಗೆ ನಮ್ ಚಿನ್ನುಗ ಉಪ್ಪಿನಕಾಯಿ ಬೇಕೇ ಬೇಕ. ಹಂಗಾಗಿ ಆ ಉಪ್ಪಿನಕಾಯಿ ತಗೊಂಡ್ವಿ. ಆಮ್, ಅದೊಂದು ತಗೊಂಡ್ವಿ. ಆಮೇಲೆ ಈ ಕಡೆ ಬಂದ್ರೆ ಇಲ್ಲೆಲ್ಲ ಖಾಲಿ ಖಾಲಿ. ಈ, ಈ ಸೈಡ್ ಎಲ್ಲ ಏನಂದ್ರ ಆಟ ಆಡೋ ನೋಡ್ರಿ, ದುಡ್ಡು ಕೊಟ್ಟು ಆಟ ಆಡೋದು. ಅದ್ರೊಳಗ ಎಲ್ಲಿ ಹೋಗಿ ಬೀಳ್ತದ ಅದು ನಮ್ಗ್ ಸಿಗ್ತದ, ಇಲ್ಲಾಂದ್ರ ಇಲ್ಲ. ಮಳೆ ಅಂತೂ ಬರಾಕತೈತಿ. ಆ ಜನ ಏನ್ ಜಾಸ್ತಿ ಇರ್ಲಿಲ್ಲ, ಎಲ್ಲ ಕಡಿಮೆ ಆಗಿದ್ದ ನೋಡ್ರಿ. ಇಂಥ ಮಳೆ ಒಳಗ ಯಾರು ಹೊರಗಡೆ ಬರಂಗಿಲ್ಲ. ಮತ್ತ ಸಡನ್ಲಿ ಬಂದ್ಬಿಟ್ಟಿತ್ ಮಳಿ. ಆ, ಮತ್ತ ಆಟ ಆಡೋದು ಎಲ್ಲ ಇದ್ವು, ಬಟ್ ಎಲ್ಲಾನು ಸ್ಟಾಪ್ ಆಗಿದ್ವ. ಯಾಕಂದ್ರ ಮಳೆ ಒಳಗ ಯಾರ್ ಆಡ್ತಾರ ಹೇಳ್ರಿ. ಮತ್ತೆ ಈ ಕಡೆ ಕಾರ್ನರ್ ಕಡೆ ಅದು ಎಲ್ಲ ತಿನ್ನಾಕದು ಇದ್ವು. ನಾವೇನು ತಿನ್ಲಿಲ್ಲ, ಯಾಕಂದ್ರ ಒಳಗಡೆ ಬರಾಕ ಚಲೋ ಅನ್ಸಿತ್ತ, ಬಂದ ಮೇಲೆ ಏನು ನೋಡಿದ್ರುನು ಬ್ಯಾಡ ಅನ್ಸಾಕತ್ತಿತ್ತ. ಯಾಕಂದ್ರ ಏನ್ ಹೇಳ್ಕೊಳಂಗಿರ್ಲಿಲ್ಲ, ಪ್ರೈಸ್ ಕೂಡ ಜಾಸ್ತಿ ಹೇಳಿದ್ರು. ಆಮೇಲೆ ಮಳೆ ಬೇರೆ ಬರಾತಿತ್ತ, ನಮ್ಗೆ ಇಷ್ಟಾನೂ ಆಗ್ಲಿಲ್ಲ. ಹಂಗಾಗಿ ಆಮೇಲೆ ಈ ಕಡೆ ಹಂಗ ಜಸ್ಟ್ ಒಂದ್ ಸ್ವಲ್ಪ ಶೂಟ್ ಮಾಡ್ಕೊಂಡೆ, ಯಾಕಂದ್ರ ಬಂದಿದ್ದೇವಿ ಬಿಡೋದೇ ಅದಕ್ಕ, ಆಟ ಅಂತೂ ಆಡೋದ್ ಬೇಡ. ಇದು ಮಜಾ ಬರಂಗಿಲ್ಲ ನೋಡ್ರಿ ಇಂತಲ್ಲದು ಆಟ ಆಡುವ. ಎಲ್ಲಿ ಮಜಾ ಬರ್ತದಂದ್ರ ಜಾತ್ರೆ ಅದು ಇರ್ತಾವ ನೋಡ್ರಿ, ಜಾತ್ರೆ ಒಳಗದು ಆಡಾಕ್ ಮಜಾ ಬರ್ತದ. ಬಟ್ ನೋಡ್ಬೋದು ಎಲ್ಲ ಖಾಲಿ ಅದ ನೋಡ್ರಿ.
ಏ ನೀರ್ ಕಾಣ್ತಾವ.
ನೋಡಿದ್ರಲ್ಲ ಗಾಯ್ಸ್, ಏನೆಲ್ಲ ಇದ್ದು ಅಂತ ಹೇಳಿ. ಇದ್ರೊಳಗೆ ನಮ್ಗೆ ಇಷ್ಟ ಆಗಿರೋದು ಅಕ್ವೇರಿಯಮ್, ಅದು ಬಿಟ್ರೆ ಫೋಟೋಸು, ಆಮೇಲೆ ಆ್ಯನಿಮಲ್ ಫೋಟೋಸ್ ಇದ್ದು ಅವಷ್ಟೇ. ಸೊ I hope ನಿಮ್ಗೆ ಇಷ್ಟ ಆಗೈತೆ ಅಂತ ಅನ್ಕೊಂಡೇನ. ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ನೆಕ್ಸ್ಟ್ Vlog ಒಳಗೆ ಸಿಗ್ತೀನಿ. ಅಲ್ಲಿವರೆಗೂ take care, love you all, bye.